Hi friends, welcome to my channel. ಇವತ್ತಿನ ದಿನ ನಾವು ಸೂಪರ್ ಆಗಿರೋ ವಿಡಿಯೋ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಾವು ಕಳಿಸೋ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರುತ್ತವೆ. ನೋಡಿ ಫ್ರೆಂಡ್ಸ್, ನಮ್ಮ ಕೈ ತೋಟದಲ್ಲಿ ಇಷ್ಟೊಂದು ಹೂಗಳು ಬಿಟ್ಟಿವೆ. ನೋಡಿ, ಎಷ್ಟೊಂದು ಹೂಗಳು. ಈಗ ನಾವು ಇದನ್ನು ಹೂ ಕಟ್ತಾ ಇದ್ದೀವಿ. ಇದು ಕಕ್ಕಡ ಮಲ್ಲಿಗೆ. ನೋಡಿ, ಮೊದಲಿಗೆ ದಾರಾನ ತೆಗೆದುಕೊಂಡಿದ್ದೇವೆ. ಈಗ ಹೂ ಕಟ್ತಾ ಇದ್ದೇವೆ. ಹತ್ತು ನಿಮಿಷದಲ್ಲಿ ಹೂ ಕಟ್ಟೋದಾಗುತ್ತೆ. ನಾವೇ ಗಿಡ ಬೆಳೆಸಿ ಹೂಗಳು ಬಿಟ್ಟಾಗ ಎಷ್ಟು ಸಂತೋಷವಾಗುತ್ತೆ. ಬನ್ನಿ ಫ್ರೆಂಡ್ಸ್, ನಮ್ಮ ಗಿಡನ ನೋಡಿ ಬರೋಣ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಮೊಗ್ಗುಗಳು ಬಿಟ್ಟಿದೆ ಅಂತ. ಈ ಗಿಡ ಹಾಗೂ ಈ ಮೊಗ್ಗನ್ನು ನೋಡಿದರೆ ಒಂದು ಗಾದೆ ಮಾತು ನೆನಪು ಬರುತ್ತೆ. ಅದೇನು ಹೇಳಿ? ಆ ಗಾದೆ ಏನಪ್ಪ ಅಂದರೆ, ಹಸಿರು ಗಿಡದಲ್ಲಿ ಮೊಸರು ಚೆಲ್ಲಿವೆ ಅಂತ. ನೋಡಿ, ಅದು ನಿಜ. ಎಷ್ಟೊಂದು ಚೆನ್ನಾಗಿ ಮೊಗ್ಗುಗಳು ಬಿಟ್ಟಿವೆ.
ಇಷ್ಟೊಂದು ಹೂವು ನಮ್ಮ ಹಿತ್ತಲಲ್ಲಿ ಬಿಟ್ಟಿದ್ದೀವಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಿಟ್ಟಿದ್ದೀವಿ. ಈ ಥರ ಸೂಪರಾಗಿರೋ ವಿಡಿಯೋಸ್ ನಿಮ್ಮ ಮೊಬೈಲ್ಗೆ ಬರಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.